ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಈ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾಯಿನಿ. For the first time three D ಮೂವಿನ ತೋರ್ಸೋದಕ್ಕೆ ಅಂತ ಮಮತಾಕ್ಕ, ನಾನು, ಅಪ್ಪ, ಅಮ್ಮ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾಯಿನಿ. ಎಲ್ಲರಿಗೂ ತುಂಬ ಹೊಟ್ಟೆ ಹಸ್ವಾಗ್ತಿತ್ತು. ಅಲ್ಲೇ ಫೋರಮ್ ಮಾಲಲ್ಲೇ ಊಟ ಮಾಡಿಕೊಂಡು ಮೂವಿ ಒಳಗಡೆ ಹೋದರೆ ಸೊ ಜನಸಾಗರ, minimum ten to fifteen members ಇದ್ದರು. ಓಕೆ, ನೋ ಪ್ರಾಬ್ಲಮ್ ಅಂದ್ಕೊಂಡು ಮೂವಿ ನೋಡೋಣ ಅಂತ ಮೂವಿ ಶುರುವಾಯಿತು. ತುಂಬ ಎಕ್ಸೈಟ್ಮೆಂಟ್ ಇದ್ವಿ, ತ್ರೀ ಡಿ ಮೂವಿ ಬೇರೆ ಆ್ಯಂಡ್ ಲಯನ್ ಕಿಂಗ್ದು back version movie. A C ಬೇರೆ, ಫುಲ್ ಫ್ಯಾಮಿಲಿ ಅವ್ರಿಗೆಲ್ಲ ಫುಲ್ ಚಿಲ್ ಆಗ್ತಾಯಿತ್ತು. ಮಜಾ ಮಾಡಿಕೊಂಡು ಮೂವಿ ನೋಡೋದಕ್ಕೆ ಶುರು ಮಾಡಿದ್ವಿ. ಎಂಟ್ರಿ ಸೀನೇ ಸಖತ್ತಾಗಿತ್ತು.
My friends, the time of my family's growth is upon.
But movie ಅಂತೂ ಅಲ್ಟಿಮೇಟ್ ಆಗಿತ್ತು. ಮಧ್ಯ ಬ್ರೇಕಲ್ಲಿ ಪಾಪ್ಕಾರ್ನ್ ಮತ್ತು ಪೆಪ್ಸಿ ತೊಗೊಂಡ್ವಿ. ನೋಡಿದ್ರೆ ಪ್ರಿಯಾಮಣಿ ಪೆಪ್ಸಿನ ಚೆಲ್ಲಿ ವೇಸ್ಟ್ ಮಾಡಿದ್ಲು.
Very much the same.
So ಆಮೇಲೆ ಮೂವಿ ಮುಗಿಸ್ಕೊಂಡು ಮನೆಗೆ ವಾಪಸ್ ಹೋಗ್ತಿದ್ವಿ. ಟೈಮ್ ಆವಾಗ ಟ್ವೆಲ್ ಫಾರ್ಟಿ ಫೈವ್ ಆಗಿತ್ತು.
ಅಷ್ಟೇ ಅಪ್ಪ. ಉಲ್ಟಾ ಬಿದ್ದೋಗಿದ್ರು ಪಾಪ ದೊಡ್ಡಮ್ಮ. ಅಮ್ಮ, ಅದು ಅದು ಬೇಡ, ಇರಮ್ಮ. ಸುಮ್ಮನಿರು, ಸುಮ್ಮನಿರು, ಸುಮ್ಮನಿರು.
ಅಲ್ಲಿ ತಿನ್ನಲ್ಲ ತಿನ್ನಲ್ಲ ಅಂದ್ಬಿಟ್ಟು ಇಲ್ಲಿ ಬಡಿಸ್ತಾ ಕೂತವಳೆ.
ಸೊ ಗಾಯ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಮಮತಾ ಅಕ್ಕ ಅವರೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾರೆ. Thank you.